ಬಿ.ಪ್ರಕಾಶ್ ನೂತನ ನಿವಾಸದ ಗೃಹ ಪ್ರವೇಶಕ್ಕೆ ಶೋಭಾ ಕರಂದ್ಲಾಜೆ, ಆರ್ ಅಶೋಕ್ ಮತ್ತು ಎಸ್ ಮುನಿರಾಜು ಆಗಮನ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣಾವರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಮತ್ತು ಸ್ವಾತಿ ಟ್ರಾನ್ಸ್ಪೋರ್ಟ್ಸ್ ಮಾಲೀಕರಾದ ಹಾಗೂ ಸಮಾಜ ಸೇವಕರಾದ ಬಿ ಪ್ರಕಾಶ್ ರವರು ಆತ್ಮೀಯ ಗೆಳೆಯರ ಬಳಗದಲ್ಲಿ ನೂತನವಾಗಿ ನಿರ್ಮಿಸಿರುವ ನಿವಾಸದ ಗೃಹ ಪ್ರವೇಶ ಸಮಾರಂಭಕ್ಕೆ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆರವರು ಮತ್ತು ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ರವರು ಹಾಗೂ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜ್ ರವರು ಆಗಮಿಸಿ ಬಿ ಪ್ರಕಾಶ್ ರವರಿಗೆ ಮತ್ತು ಕುಟುಂಬ ವರ್ಗದವರಿಗೆ ಶುಭಾಶಯ ತಿಳಿಸಿದರು. ಇದೇ ವೇಳೆಯಲ್ಲಿ ನೂತನ ಗೃಹ ಪ್ರವೇಶ ನೆರವೇರಿಸಿದ ಬಿ ಪ್ರಕಾಶ್ ರವರು ಆಗಮಿಸಿದ ಗಣ್ಯಾತಿ ಗಣ್ಯರುಗಳಿಗೆ ಸನ್ಮಾನಿಸುವ ಮೂಲಕ ಧನ್ಯವಾದವನ್ನು ವ್ಯಕ್ತಪಡಿಸಿದರು. ಈ ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ ಬಿ ಪ್ರಕಾಶ್ ರವರ ಹಲವಾರು ಸ್ನೇಹಿತರು, ಹಿತೈಷಿಗಳು ಮತ್ತು ಆತ್ಮೀಯರು ಹಾಗೂ ಕುಟುಂಬ ವರ್ಗದವರು ಮತ್ತು ಬಂಧುಗಳು ಆಗಮಿಸಿ ಶುಭಾಶಯ ವ್ಯಕ್ತಪಡಿಸಿದರು.
ನಿತಿನ್, ಒಂದು ನಿಮಿಷ, ಒಂದು ನಿಮಿಷ ಅಕ್ಕ, ಬನ್ರಿ ಇಲ್ಲಿ. ಇಲ್ಲಿ, ಇಲ್ಲಿ. ಒಂದು ನಿಮಿಷ ಸರ್, ಸರ್, ಒಂದು ನಿಮಿಷ. ಅಲ್ಲಿ ಹಿಂದೆ ಸರ್.
ಅಜ್ಜಿ, ಅಜ್ಜಿದು.
ಮುಂದೆ ನೋಡಿ, ಮುಂದೆ ನೋಡಿ.
ಮೈಲುಡಿ, ಮೈಲುಡಿ, ಸ್ಮೈಲ್. ಅಮ್ಮ, ಎಲ್ಲ ಮುಂದೆ ನೋಡಿ. ಸರ್, ಎಲ್ಲ ಮುಂದೆ ನೋಡಿ, ಮುಂದೆ ನೋಡಿ, ಸ್ಮೈಲ್.